ಇಮ್ಲಿಗೆ ಹಳ್ಳಿಯಲ್ಲಿ ಒಬ್ಬ ಅಜ್ಜಿ ಇದ್ದಳು. ಅವಳು ಏಕಾಂಗಿಯಾಗಿರುತ್ತಿದ್ದಳು ಮತ್ತು ಅವಳ ಬದುಕು ಬಹಳ ರಹಸ್ಯಮಯವಾಗಿತ್ತು. ಇಮ್ಲಿಗೆ ತನ್ನ ಅಜ್ಜಿಯ ಹಳೆಯ ಅರಮನೆಯ ಬಗ್ಗೆ ಸದಾ ಕುತೂಹಲವಿತ್ತು. ಆ ಮಹಿಳೆ ಬಹಳ ಏಕಾಂಗಿಯಾಗಿದ್ದು, ಅವಳು ಬಹಳ ಸಂಪತ್ತು ಹೊಂದಿದ್ದಾಳೆಂಬ ವದಂತಿಗಳೂ ಹರಡಿದ್ದವು. ಒಂದು ದಿನ ಇಮ್ಲಿಯ ಅಜ್ಜಿ ತೀರಿಕೊಂಡಳು. ಆಗ ಇಮ್ಲಿಗೆ ಒಂದು ರಹಸ್ಯಮಯ ಪತ್ರವೊಂದು ಬಂತು. ಅದರಲ್ಲಿ ಬರೆಯಲಾಗಿತ್ತು: ಪ್ರಿಯ ಇಮಿಲಿ, ನಿನ್ನ ಜೀವನವನ್ನೇ ಬದಲಿಸುವ ಖಜಾನೆ ನಾನು ಬಿಟ್ಟಿದ್ದೇನೆ. ಆದರೆ ಅದನ್ನು ಹುಡುಕಲು ನಿನ್ನ ಸಾಹಸ, ಬುದ್ಧಿ ಹಾಗೂ ಧೈರ್ಯವನ್ನು ಪರೀಕ್ಷಿಸುವ ಹಲವಾರು ಒಗಟುಗಳು ಹಾಗೂ ಸವಾಲುಗಳನ್ನು ಪೂರೈಸಬೇಕು. ಸವಾಲಿಗೆ ನೀನು ಸಿದ್ಧವೇ? ಇಮಿಲಿ ಆ ಪತ್ರ ನೋಡಿ ಕುತೂಹಲದಿಂದ ಅರಮನೆಗೆ ತೆರಳಿದಳು. ಅಲ್ಲಿ ಅವಳಿಗೆ ಮೊದಲ ಸುಳಿವು ಸಿಕ್ಕಿತು. ಅದು ಹೀಗಿತ್ತು: ನೆರಳಿನಲ್ಲಿ ಕತ್ತಲೆ ಬೆಳೆಯುತ್ತದೆ, ಸತ್ಯವನ್ನು ಬೆಳಕಿನಲ್ಲಿ ಹುಡುಕು. ಅವಳು ಅರಮನೆಯನ್ನೆಲ್ಲ ಹುಡುಕಿದಳು. ಕೊನೆಗೆ ಒಂದೇ ಒಂದು ದೀಪ ಹಚ್ಚಿದ ಒಂದು ಗುಪ್ತ ಕೊಠಡಿಯೊಂದು ಸಿಕ್ಕಿತು. ದೀಪದ ನೆರಳು ಗೋಡೆಯ ಮೇಲೆ ಬಿತ್ತು. ಆ ನೆರಳಲ್ಲಿ ಒಂದು ಬಾಣದ ಆಕಾರ ತೋರುತ್ತಿತ್ತು. ಅದು ಒಂದು ಹಳೆಯ ಪುಸ್ತಕದತ್ತ ತೋರಿಸುತ್ತಿತ್ತು. ಆ ಪುಸ್ತಕವನ್ನು ತೆರೆಯುತ್ತಿದ್ದಂತೆ ಮತ್ತೊಂದು ಸುಳಿವು ದೊರೆಯಿತು. ಉತ್ತರ ಹೃದಯದೊಳಗಿದೆ, ಸತ್ಯವನ್ನು ಹಳೆಯ ಮಾತುಗಳಲ್ಲಿ ಹುಡುಕು. ಇಮಲಿ ದಿನಗಟ್ಟಲೆ ತನ್ನ ಅಜ್ಜಿಯ ಹಳೆಯ ಪತ್ರಗಳು ಮತ್ತು ದಿನಚರಿಗಳನ್ನು ಓದಿದಳು. ಕೊನೆಗೆ ಒಂದು ಸಾಲು ಅವಳ ಕಣ್ಣಿಗೆ ಬಿತ್ತು. ಅತ್ಯಂತ ದೊಡ್ಡ ಖಜಾನೆ ಎಂದರೆ ಬಂಗಾರವಲ್ಲ, ಸಂಪತ್ತಲ್ಲ, ನಾವು ಹಂಚಿಕೊಳ್ಳುವ ಪ್ರೀತಿ ಮತ್ತು ನೆನಪುಗಳೇ ನಿಜವಾದ ಸಂಪತ್ತು. ಈ ಸಾಲುಗಳನ್ನು ಓದಿದ ಇಮಿಲಿಗೆ ತಕ್ಷಣ ಅರ್ಥವಾಯಿತು: ನಿಜವಾದ ಖಜಾನೆ ಸಂಪತ್ತಲ್ಲ, ಬದಲಾಗಿ ಸಂಬಂಧಗಳು ಮತ್ತು ಜೀವನದಲ್ಲಿ ಹಂಚಿಕೊಂಡ ಅನುಭವಗಳು. ಆದರೆ ಅವಳು ಎಲ್ಲ ಮುಗಿದಿದೆ ಎಂದುಕೊಳ್ಳುತ್ತಿರುವಷ್ಟರಲ್ಲಿ ಬೆನ್ನ ಹಿಂದೆ ಒಂದು ಧ್ವನಿ ಕೇಳಿಸಿತು. ಅಭಿನಂದನೆಗಳು ಇಮಿಲಿ, ನೀನು ಪರೀಕ್ಷೆಯಲ್ಲಿ ಉತ್ತೀರ್ಣಳಾಗಿದ್ದೀಯ. ಆದರೆ ಈಗ ಕೊನೆಯ ಸವಾಲನ್ನು ಎದುರಿಸಬೇಕು. ನೆರಳಲ್ಲಿ ನಿಂತಿದ್ದ ಆಕೃತಿ ಒಂದು ಚಿಕ್ಕ ಪೆಟ್ಟಿಗೆಯನ್ನು ಅವಳಿಗೆ ಕೊಟ್ಟಿತು. ಅದರಲ್ಲಿ ಒಂದು ಚೀಟಿಯೂ ಇತ್ತು. ಈ ಖಜಾನೆಯಲ್ಲಿರುವುದು ನೀನು ಅಂದುಕೊಂಡಿರುವುದಲ್ಲ. ಪೆಟ್ಟಿಗೆಯನ್ನು ತೆರೆದು ಸತ್ಯವನ್ನು ಅರಿತುಕೋ ಎಂದು ಬರೆಯಲಾಗಿತ್ತು. ಇಮಲಿಯ ಹೃದಯ ತೀವ್ರವಾಗಿ ಹೊಡೆದುಕೊಳ್ಳತೊಡಗಿತು. ಅವಳು ಪೆಟ್ಟಿಗೆಯನ್ನು ತೆರೆದಳು.
ಅದರಲ್ಲಿ ಒಂದು ಸುಂದರ ಹಾರ ಇತ್ತು. ಅದರ ಲಾಕೆಟ್ ಮೇಲೆ ಹೀಗೆ ಬರೆಯಲಾಗಿತ್ತು: ಪ್ರೀತಿಯೇ ಅತಿದೊಡ್ಡ ಖಜಾನೆ. ಇಮಲಿಗೆ ಮತ್ತೊಮ್ಮೆ ಅರ್ಥವಾಯಿತು, ನಿಜವಾದ ಖಜಾನೆ ಬಂಗಾರವಲ್ಲ, ಸಂಪತ್ತಲ್ಲ, ಬದಲಾಗಿ ನಾವು ಹಂಚಿಕೊಳ್ಳುವ ಪ್ರೀತಿ ಮತ್ತು ನೆನಪುಗಳೇ ಎಂಬುದು. ನೀವು ನಿಮ್ಮ ಪ್ರೀತಿ ಪಾತ್ರರಿಂದ ದೂರ ಉಳಿದಿದ್ದೀರಾ ಅಥವಾ ಅವರೊಂದಿಗೆ ಮುನಿಸಿಕೊಂಡಿದ್ದೀರಾ? ಹಾಗಾದರೆ ಕೆಲವು ಕ್ಷಣ ಕಣ್ಮುಚ್ಚಿಕೊಂಡು ಅವರೊಂದಿಗೆ ಕಳೆದ ಸುಂದರ ಕ್ಷಣಗಳನ್ನು ಮಾತ್ರ ಮೆಲುಕು ಹಾಕಿ. ಸುಂದರವಾಗಿವೆ ಅಲ್ಲವೇ? ಹಾಗಾದರೆ ಅವರೊಂದಿಗೆ ಅಂತಹ ಸುಂದರ ಕ್ಷಣಗಳನ್ನು ಮತ್ತೆ ಸೃಷ್ಟಿ ಮಾಡಿಕೊಳ್ಳುವ ಪ್ರಾಮಾಣಿಕ ಪ್ರಯತ್ನ ಪಡಿ. ಏಕೆಂದರೆ ನಾವು ಇನ್ನೂ ಎಷ್ಟು ದಿನ ಬದುಕಿರುತ್ತೇವೆ ಅಥವಾ ನಮ್ಮವರು ಎಷ್ಟು ದಿನ ನಮ್ಮೊಂದಿಗೆ ಇರಬಲ್ಲರು ಎನ್ನುವುದು ಇಲ್ಲಿ ಯಾರಿಗೂ ತಿಳಿದಿಲ್ಲ. ಇರುವಷ್ಟು ದಿನ ಪ್ರೀತಿಯಿಂದ, ವಿಶ್ವಾಸದಿಂದ ಬದುಕುವುದನ್ನು ಕಲಿಯಿರಿ. ಇಲ್ಲಿ ಕೊನೆಯವರೆಗೂ ನಮ್ಮೊಂದಿಗೆ ಉಳಿಯುವುದು ಈ ಸುಂದರ ಕ್ಷಣಗಳ ನೆನಪುಗಳು ಮಾತ್ರ. ನೆನಪಿಡಿ, ಸಂಬಂಧಗಳೆಂಬ ಸಂಪತ್ತಿನ ಮುಂದೆ, ಪ್ರೀತಿ ಎಂಬ ಸುಖದ ಸುಪ್ಪತ್ತಿಗೆಯ ಮುಂದೆ ಆಡಂಬರದ ಹಣ, ಅಂತಸ್ತುಗಳು ಕೂಡ ಮೌಲ್ಯ ಕಳೆದುಕೊಂಡು ಗೌಣವಾಗುತ್ತವೆ. ಆದಷ್ಟು ಪ್ರೀತಿ ಹಂಚಿ, ಅದು ನಿಮಗೆ ಚಕ್ರಬಡ್ಡಿ ಸಮೇತ ಮರಳುತ್ತದೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆದಷ್ಟು ಒಳ್ಳೆಯ ವಿಚಾರಗಳಿಗೆ ಪ್ರೋತ್ಸಾಹ ನೀಡಿ ಮತ್ತು ಬೆಳೆಸಿ. ಮತ್ತೆ ಭೇಟಿಯಾಗೋಣ ಮುಂದಿನ ಸಂದೇಶದೊಂದಿಗೆ. ನಮಸ್ಕಾರಗಳು.